ಆಗಲಿ ಏನೇ ಆಗಲಿ ತಾಲೂಕು ಅಧಿಕಾರಿ ಮೇಲೂ ನಾನು ಹೋಗಿ ಮಂಡೇ ಇವತ್ತು ಅವು ನಮ್ಮ ಮಾದೇವಪ್ಪ ಸಾಹೇಬರು ಮೈಸೂರಲ್ಲಿದ್ದಾರೆ, ನಾನು ಅವ್ರ ಹತ್ರ ಮಾತಾಡ್ತೀನಿ. ಮಾತಾಡಿ ಸೋಮವಾರ ಹೋಗಿ ಅವ್ರಿಗೆ ನಾನು ಒಂದು ಡಾಕ್ಯುಮೆಂಟ್ ಬರೆದು ಒಂದು ಕಂಪ್ಲೇಂಟ್ ಅನ್ನೋದು ಅವ್ರಿಗೂ ಮಾಡ್ತೀನಿ. ಅವ್ರು ಏನು ಅದ್ರ ಮೇಲೆ ಕ್ರಮ ತಗೊಳ್ತಾರೆ ಏನು ಅಂತ ವಿಡಿಯೋಸ್ ಎಲ್ಲ ಇವಾಗ ತೊಗೊಂಡಿದ್ದೀವಿ. ಆ ವಿಡಿಯೋಸ್ ಎಲ್ಲ ಅವ್ರಿಗೂ ತೋರಿಸ್ತೀನಿ. ಮೊದಲಿದ್ದಿದ್ದು ಬಾತ್ರೂಮ್ಸ್ ಇವಾಗ ಹೆಂಗಿದೆ ಅನ್ನೋದನ್ನು ತೋರಿಸಿ ಅವ್ರಿಗೆಲ್ಲ ಕಂಪ್ಲೇಂಟ್ ಮಾಡ್ತೀನಿ. ಆದ್ರೂ ಇನ್ನೂ ಒಂದು ಹೇಳ್ತೀನಿ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ತೀನಿ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಹೇಳಿದ್ರಮ್ಮ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಏನು ಪವರ್ ನಮಗೂ ಇಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗಿರೋ ಪವರು ನಮಗೂ ಇಲ್ಲ. ಅಷ್ಟು ಪವರ್ ಪ್ರೆಸಿಡೆಂಟ್ ಆಫ್ ಇಂಡಿಯಾಗಿರೋ ಪವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗಿರುವಂಥ ಪವರು ಎರಡೂ ಒಂದೇ. ಆ ಪವರ್ ಇರೋದ್ರಿಂದ ನೀವು ಯಾವುದೇ ಹಾಸ್ಟೆಲ್ ವಿಸಿಟ್ ಮಾಡ್ಬೋದು, ಹಾಸ್ಟೆಲ್ ಬಗ್ಗೆ ನೀವು ಏನು ಬೇಕು ನೋಡ್ಬೋದು, ಹಾಸ್ಟೆಲ್ ಬಗ್ಗೆ ಏನು ಬೇಕು ಏನು ಕ್ರಮ ತಗೋಬೇಕಂದ್ರೂ ನೀವು ಬೇಕಂದ್ರೆ ಗ್ರಾಮ ಪಂಚಾಯತಿಯಿಂದ ನಿಮ್ಮ ಸಿ ಎಸ್ಗೆ ನೀವು ಲೆಟರ್ ಬರೆದಾಗ ಇಲ್ಲ ಇ ಒಗೆ ಲೆಟರ್ ಬರೆದಾಗ ಖಂಡಿತವಾಗ್ಲೂ ಅದರ ಕ್ರಮ ಆಗುತ್ತೆ. ದಯವಿಟ್ಟು ಹಾಸ್ಟೆಲ್ಸು, ಸ್ಕೂಲ್ಸು, ಅಂಗನವಾಡೀಸು, ಆಮೇಲೆ ಸ್ಕೂಲಲ್ಲಿ ಅಡುಗೆ ಕೋಣೆ ಹೆಂಗಿದೆ ಏನು ಅನ್ನೋದನ್ನ ನೀವು ವಿಸಿಟ್ ಮಾಡಿ ನೋಡಿ. ದಯವಿಟ್ಟು ಆ ಥರ ಏನಾದರೂ ಸಮಸ್ಯೆ ಇದ್ದಾಗ ನಮ್ಮ ಗಮನಕ್ಕೆ ತನ್ನಿ, ನಾವು ಅದ್ರ ಬಗ್ಗೆ ಏನು ಕ್ರಮ ತಗೋಬೇಕು ಕ್ರಮ ತಗೊಳ್ಳುವಂಥ ಕೆಲಸ ನಾವು ಮಾಡ್ತೀವಿ. ನಾವು ಒಂದೇ ಒಂದು ಉದ್ದೇಶ, ಏನೇ ಆಗಲಿ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಒಳ್ಳೆ ಊಟ ಕೊಡಬೇಕು, ಹಾಸ್ಟೆಲ್ಗಳಲ್ಲಿ ಒಳ್ಳೆ ಹಾಸ್ಪಿಟಲ್ಸ್ ಕೊಡಬೇಕು. ಜನ ಕೇಳೋದು ಇಷ್ಟೇ ನಮ್ಮ ಹತ್ರ, ಒಳ್ಳೆ ಎಜುಕೇಷನ್ ಕೊಡಿ, ಒಳ್ಳೆ ಹಾಸ್ಪಿಟಲ್ ಕೊಡಿ ಅಂತ ಹೇಳ್ತಾರೆ ಜನ. ಅಷ್ಟು ಬಿಟ್ಟರೆ ಜನ ಏನು ನಮ್ಗೆ ಆಸ್ತಿ ಕೊಡಿ, ನಿಮ್ಮ ಆಸ್ತಿ ಬರ್ಕೊಡಿ ಸರ್ಕಾರ ಕೇಳಲ್ಲ, ನನ್ನನ್ನು ಕೇಳೋದಿಲ್ಲ, ಇಲ್ಲ ನೀನು ಕಾರ್ ಕೊಟ್ಬಿಡು ಅಂತ ಕೇಳಲ್ಲ, ನಿನ್ನ ಜೋಬಲ್ಲಿ ದುಡ್ಡು ಕೊಡು ಅಂತ ಯಾರು ಜನ ಕೇಳೋದಿಲ್ಲ. ಜನ ಕೇಳೋದು ಒಂದೇ ಒಂದೇ, ಊರಲ್ಲಿ ಇರುವಂಥ ರೋಡ್ಸು, ಹಾಸ್ಟೆಲ್ಸು, ಸ್ಕೂಲ್ಸು, ಹಾಸ್ಪಿಟಲ್ಸು ಇಂಥದನ್ನ ಮಾಡ್ಕೊಡಿ ಅಂತ ಹೇಳ್ತಾರೆ. ಅಂಥದನ್ನ ಮಾಡ್ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಖಂಡಿತವಾಗ್ಲೂ ಇವಾಗ ಆಗಿರೋದಕ್ಕೆ ಏನೋ ದೇವ್ರ ದಯದಿಂದ ಮಕ್ಕಳಿಗೆ ಯಾರಿಗೂ ಏನು ಆರೋಗ್ಯದ ಏರುಪೇರಾಗಿಲ್ಲ, ಎಲ್ಲ ಚೆನ್ನಾಗಿದ್ದಾರೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆಗಿನ್ನ ಇರುವಂಥ ಐದು ಜನ ಮಕ್ಕಳನ್ನು ಡಿಸ್ಚಾರ್ಜ್ ಮಾಡ್ತಾರೆ. ಅದೇನು ಸಮಸ್ಯೆ ಏನೂ ಇಲ್ಲ. ಮುಂದಿನ ದಿನದಲ್ಲಿ ಹಿಂಗೆ ಆಗದಂಗೆ ನೋಡ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್ ಈಗ ಸರ್
ಖಂಡಿತವಾಗ್ಲೂ ಇವಾಗ ಇವತ್ತು ಬಂದು ನಾವು ವಿಸಿಟ್ ಮಾಡಿದ್ವಿ. ಇನ್ಮೇಲೆ ಅದನ್ನೆಲ್ಲ ಚಾಲ್ತಿ ಮಾಡಿ ಅದನ್ನೆಲ್ಲ ಇನ್ನು ಕಂಟಿನ್ಯೂ ಆಗಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಆಮೇಲೆ ಇನ್ನೊಂದು, ಅಧಿಕಾರಿಗಳು ಕರೆಕ್ಟಾಗಿ ಅವರು ಕೆಲಸ ಮಾಡಬೇಕು. ವಿಸಿಟೆಡ್ ವಿಸಿಟ್ ತಾಲೂಕ್ ಆಫೀಸರ್ಸ್ ಏನಿದ್ದಾರೆ ಅವರೆಲ್ಲ ಹಾಸ್ಟೆಲ್ಸ್ ವಿಸಿಟ್ ಮಾಡಬೇಕು. ಅವರು ವೀಕ್ಲಿ ಒನ್ಸ್ ಆದರೂ ವಿಸಿಟ್ ಮಾಡಬೇಕು. ಅವರು ವೀಕ್ಲಿ ಒನ್ಸ್ ವಿಸಿಟ್ ಮಾಡುವಂಥ ಕೆಲಸ ಮಾಡಿಲ್ಲ. ನಾನು ಅವ್ರ ಮೇಲೂ ಕಂಪ್ಲೇಂಟ್ ಮಾಡಿ ಅವ್ರ ಮೇಲೂ ಕ್ರಮ ತಗೊಳ್ತೀನಿ. ತಿಂದಾಗ ಮಕ್ಕಳಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿದೆ, ವಾಮಿಟ್ಸ್ ಆಗಿದೆ ಅಂತ ಗೊತ್ತಾಯಿತು. ನಿನ್ನೆ ಸಾಯಂಕಾಲನೇ ಗೊತ್ತಾಯ್ತು ನಮಗೆಲ್ಲ. ನಾವು ಮೈಸೂರಲ್ಲಿ ಬರೋದು ಲೇಟ್ ಆಗಿದ್ದರಿಂದ ಇವಾಗ ಬೆಳಗ್ಗೆ ಹಾಸ್ಪಿಟಲ್ ಚಿಂತಾಮಣಿ ಸರ್ಕಾರಿ ಹಾಸ್ಪಿಟಲ್ ಹೋಗಿ ಅಟೆಂಡ್ ಮಾಡಿದ್ದೀವಿ. ಎಲ್ಲ ಹದಿನೆಂಟು ಜನ ಮಕ್ಕಳಲ್ಲಿ ಎಲ್ಲರೂ ಡಿಸ್ಚಾರ್ಜ್ ಆಗಿದೆ. ಇನ್ನು ನಾಲ್ಕು ಜನ ಮಕ್ಕಳು ಅಲ್ಲಿದ್ದಾರೆ. ಆ ನಾಲ್ಕು ಜನದಲ್ಲಿ ಒಬ್ಬರು ಹೊಸಳ್ಳಿಯವರು ಒಂದಿಬ್ಬರು, ಆಮೇಲೆ ನಮ್ಮ ತಲಗವಾರದವರು ಒಂದು ಇಬ್ಬರು, ಒಟ್ಟು ಐದು ಜನ, ಟೋಟಲ್ ಐದು ಜನ ಇದ್ದಾರೆ. ಆ ಮಕ್ಕಳೆಲ್ಲ ವಿಚಾರಿಸಿದ್ವಿ, ಡಾಕ್ಟರ್ಸ್ ಕರೆಸಿ ಮಾತಾಡಿದ್ವಿ. ಅವ್ರ ಆರೋಗ್ಯದಲ್ಲಿ ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಲೈಟಾಗಿ ಫೀವರ್ ಇದೆ, ಇಬ್ಬರಿಗೆ ಮಾತ್ರ ಲೈಟಾಗಿ ಫೀವರ್ ಇದೆ, ಅದೇನು ಸಮಸ್ಯೆ ಇಲ್ಲ, ಇವ್ರು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಆದರೂ ಒಂದು ಅಬ್ಸರ್ವೇಷನ್ ಮಾಡಿ ನಾವು ಸಾಯಂಕಾಲ ಅವ್ರನ್ನ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಡಾಕ್ಟರ್ಸು ಆಮೇಲೆ ಎ ಎಮ್ ಎಲ್ಲ ಹೇಳಿದ್ರು. ಈಗ ತಾನೇ ನಮಗೆ ಅಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಆಮೇಲೆ ಹಾಸ್ಟೆಲ್ ವ್ಯವಸ್ಥೆಗೂ ಇಲ್ಲಿ ಬಂದು ನೋಡಿದ್ದೀವಿ. ಈಗ ನಾವು ಬರ್ತೀವಿ ಅಂತ ಎಲ್ಲರೂ ಏನು ವಿಸಿಟ್ ಮಾಡ್ತಾರೆ ಅಂತ ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಹಾಸ್ಟೆಲ್ ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಮುಂಚೆ ಇದ್ದಿದ್ದಂಥ ವಿಡಿಯೋಗಳೆಲ್ಲ ಊರವರೆಲ್ಲ ತೋರಿಸಿದ್ರು, ಎಲ್ಲರೂ ತೋರಿಸಿದ್ದಾರೆ, ವಿಡಿಯೋಗಳೆಲ್ಲ ತೋರಿಸಿದ್ದಾರೆ ಯಾವ ರೀತಿಲಿ ಅಂತ. ಆಮೇಲೆ ಈಗ ನಿಮ್ಮ ಮೀಡಿಯಾ ಅವ್ರ ಸಮ್ಮುಖದಲ್ಲೇ ನಾವು ಗೋಧಿ ಎಲ್ಲ ನೋಡಿದ್ವಿ. ಗೋಧಿ ನೋಡಿದಾಗ ಗೋಧಿನಲ್ಲಿ ಎಷ್ಟು ಹುಳ ಇತ್ತು ಗೊತ್ತು ಅಂತ ನಿಮಗೆ ಗೊತ್ತಿದೆ, ಆ ಹುಳ ಇರೋದು ಎಷ್ಟಿದೆ ಅಂತ. ಅಕ್ಕಿ ಚೆನ್ನಾಗಿತ್ತು. ಆಮೇಲೆ ಕಿಚನ್ ಅಷ್ಟು ಕ್ಲೀನ್ ಆಗಿ ಇರಲಿಲ್ಲ. ನೀರು ನಾನು ಕುಡಿದು ಅದೇ ಪೈಪಲ್ಲಿ ಬರುವಂಥ ನೀರನ್ನು ನೋಡಿದೆ ನಾನು. ನೀರು ವಾಟರ್ ಫಿಲ್ಟರ್ ಒಂದು ಸರಿ ಇಲ್ಲ, ವಾಟರ್ ಫಿಲ್ಟರ್ನು ಚೇಂಜ್ ಮಾಡಬೇಕು. ಆದ್ರೆ ಈ ತರ ಮಕ್ಕಳಿಗೆ ಅನ್ಯಾಯ ಮಾಡುವಂಥದ್ದು, ಈ ವಾರ್ಡನ್ಸ್ ಆಗ್ಬೋದು, ಯಾರೇ ಆಗ್ಬೋದು, ಈ ಮಕ್ಕಳಿಗೆ ಅನ್ಯಾಯ ಆಗುವಂತ ಆಗುವಂತದನ್ನ ಆದ್ರೆ ಆ ಮಕ್ಕಳಿಗೆ ಅನ್ಯಾಯ ಆಗೋದಂತ ಆಗುವಂತ ಕೆಲಸ ಯಾರೇ ಮಾಡಿದ್ರು ಅವ್ರಿಗಂತೂ ಈ ಮಕ್ಕಳು ಊಟ ತಿನ್ನೋದು, ಮಕ್ಕಳನ್ನ ಯಾಮಾರ್ಸೋದು, ಹಾಸ್ಟೆಲ್ಗಳಲ್ಲಿ ಯಾಮಾರ್ಸಿದ್ರೆ ಅಂತ ಮನುಷ್ಯರಿಗೆ, ಅಂತ ವಾರ್ಡನ್ಸ್ ಯಾರಿದ್ದಾರೆ ಅವ್ರಿಗೆ ಕುಷ್ಠರೋಗ, heart attack, B P, sugar ಎಲ್ಲ ಕಾಯಿಲೆಗಳು ಬರ್ತವೆ.
ಅವ್ರು ಬರೋದು ಇಲ್ಲ ಅವ್ರು ಬರೋದು ಇಲ್ಲ ಅಲ್ಲಿ.
ಅವ್ರ ಕ್ಯಾನ್ಸರ್ ಬರ್ತದೆ, ಟಿ ಬಿ ಬರ್ತದೆ, ಎಲ್ಲ ಕಾಯಿಲೆಗಳು ಬರ್ತದೆ. ಮಕ್ಕಳ ಊಟನ ಏನಾದ್ರು ಯಾಮಾರ್ಸಿ ಇದು ಮಾಡಿ ಕ್ಲೀನಿಂಗ್ ಇಲ್ಲ ಅಂತ ಹೇಳಿದ್ರೆ. ಅದ್ರ ಮೇಲೆ ಯಾರು ನಿನ್ನೆ ಇದ್ರು ಇಲ್ಲಿ, ಆ ವಾರ್ಡನ್ ಯಾರಿದ್ರು ಏನು ಅವನ್ನೆಲ್ಲ ಗೊತ್ತಿದೆ. ಇನ್ನೊಬ್ಬ ವಾರ್ಡನ್ ಏನೋ ಲೀವ್ ಹಾಕೊಂಡು ಎಲ್ಲ ಹೋಗಿದ್ರಂತೆ ಮೂರು ದಿವಸದ. ಅವರು ಕುಕ್ಕು ಕುಕ್ಕು ಇಲ್ಲ, ವಾರ್ಡನ್ ಎಲ್ಲೋ ಲೀವ್ ಹಾಕೊಂಡು ಮೂರು ದಿವಸ ಲೀವ್ ಅಲ್ಲಿ ಇದ್ರಂತೆ ಅವರು, ಅವ್ರ ತಾಯಿ ಹಾಸ್ಪಿಟಲ್ ಅಂತ. ಆಮೇಲೆ ಕುಕ್ ಯಾರಿದ್ದಾರೆ ಆತನ ಆಲ್ರೆಡಿ ಸಸ್ಪೆಂಡ್ ಮಾಡೋದಕ್ಕೆ ರೆಕಮೆಂಡ್ ಮಾಡಿದ್ದೀವಿ, ಸಸ್ಪೆಂಡ್ ಮಾಡ್ತೀವಿ. ಅದನ್ನ ಇಲ್ಲಿ ಇಡೋದಿಲ್ಲ, ಇಲ್ಲಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತೀವಿ, ಅದನ್ನ ಸಸ್ಪೆಂಡ್ ಮಾಡಿ ಬೇರೆ ಕಡೆ ಮಾಡ್ತೀವಿ ಅದನ್ನ ಇನ್ನು ಮೇಲೆ. ಯಾಕಂದ್ರೆ ನಮ್ಮ ಗ್ರಾಮಸ್ಥರು ಒಂದನ್ನ ತಿಳ್ಕೊಬೇಕಾಗಿದೆ, ಈ ತರ ಸಮಸ್ಯೆಗಳಿದ್ದಾಗ ದಯವಿಟ್ಟು ನಮ್ಮೆಲ್ಲರ ಗಮನಕ್ಕೆ ತನ್ನಿ, ನಾವು ಬರ್ತೀವಿ ನೋಡಿ. ಯಾಕಂದ್ರೆ ಈ ಸಮಸ್ಯೆ ಇರೋದು ನಮಗೆ ಗೊತ್ತಾಗೋದಿಲ್ಲ, ಈ ಊರಿನ ಗ್ರಾಮಸ್ಥರಿಗೆ ಗೊತ್ತಾಗುತ್ತೆ. ನೀವು ಯಾವುದೇ ನಮ್ಮ ಕೋಲಾರ ತಾಲೂಕಲ್ಲಿ ಎಲ್ಲೇ ಸಮಸ್ಯೆ ಇದ್ದಾಗ ನಮ್ಗೆ ಹೇಳ್ತಾರೆ, ನಾವು ಅದನ್ನ ವಿಸಿಟ್ ಮಾಡಿ ನಾವು ನೋಡಿ ಅದನ್ನ ಏನಾದ್ರು ಸಮಸ್ಯೆ ಇದ್ರೆ ಪರಿಹಾರ ಮಾಡುವಂಥದ್ದು ಮಾಡ್ತೀವಿ. ಅದರಲ್ಲಿ ಫುಡ್ ಸಪ್ಲೈ ಮಾಡೋರಲ್ಲಿ ಆಮೇಲೆ ಬೇಳೆ ನೋಡಿದ್ವಿ, ಬೇಳೆ ಎಲ್ಲ ಹೋಗಿದೆ, ಹುಳ ತಿಂದ್ಬಿಟ್ಟಿದೆ ಬೇಳೆ ಎಲ್ಲ. ಆ ಫುಡ್ ಸಪ್ಲೈ ಮಾಡೋರು ಯಾರಿದ್ದಾರೆ ಅವ್ರದ್ದು ಫುಡ್ ಸಪ್ಲೈ ಕ್ಯಾನ್ಸಲ್ ಅನ್ನ ಮಾಡ್ತೀವಿ ಖಂಡಿತವಾಗ್ಲೂ ಅದ್ರದ್ದು. ಆಮೇಲೆ ಅಮ್ಮನಲ್ಲೂರು ಗ್ರಾಮ ಪಂಚಾಯತಿ ಏನಂದ್ರೆ ಒಂದು ಪ್ರಸಿದ್ಧವಾದಂಥ ಒಂದು ಸ್ಥಳ ಇದು. ಆಮೇಲೆ ಒಂದು ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರು ಇರುವಂತ ಜಾಗ ಇದು. ಇಂಥ ಜಾಗದಲ್ಲಿ ಬುದ್ಧಿವಂತರಿದ್ದಾರೆ, ಬುದ್ಧಿವಂತರು ನಮಗೂ ಮಾಹಿತಿ ಕೊಡಬೇಕು. ಆ ಮಾಹಿತಿ ಕೊಟ್ಟಾಗ ನಾವು ವಿಸಿಟ್ ಮಾಡಿ ನೋಡೋದು ಇಂಥದನ್ನ ನಾವು ಮಾಡ್ತೀವಿ ಖಂಡಿತವಾಗ್ಲೂ. ಅಮ್ಮನಲ್ಲೂರಲ್ಲಿ ಇನ್ನ ಕೆಲವೊಂದು ಇದನ್ನ ಹೇಳಿದ್ದಾರೆ, ಸಮಸ್ಯೆಗಳು, ಹಾಸ್ಪಿಟಲ್ ಸಮಸ್ಯೆ ಹೇಳಿದ್ದಾರೆ, ಆ, ನಮ್ಮ ಪಿ ಎಸ್ ಸಿದು ಸಮಸ್ಯೆ ಹೇಳಿದ್ದಾರೆ, ಅಂದ್ರೆ ಇನ್ನು ಸ್ಟಾಫ್ ಇಲ್ಲ ಅಂತ ಹೇಳಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲೇ ನಮ್ಮ ಹಾಸ್ಪಿಟಲ್ಸ್ ಇಂಥದ್ರಲ್ಲಿ ಸ್ಟಾಫ್ ಇಲ್ಲ, ಆದ್ರೂ ಅದಕ್ಕೆ ಏನ್ ಬೇಕೋ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಆಮೇಲೆ ಅಮ್ಮನಲ್ಲೂರಲ್ಲಿ ವೆಟರ್ನರಿ ಹಾಸ್ಪಿಟಲ್ ದೊಡ್ಡ ಪಂಚಾಯತಿ ಹೆಡ್ ಕ್ವಾರ್ಟರ್ ಇದು. ಅದರಿಂದ ಬೆಂಗಳೂರಲ್ಲಿ ಒಂದು ಇಪ್ಪತ್ತೆರಡು ಹಾಸ್ಪಿಟ್ಲು ಕ್ಲೋಸ್ ಆಗ್ತಾ ಇದ್ದಾವೆ ವೆಟರ್ನರಿ ಹಾಸ್ಪಿಟಲ್ಸ್. ಯಾಕಂದ್ರೆ ಅಲ್ಲಿ ಪಾಪ್ಯುಲೇಷನ್ ಆಗಿದೆ, ಯಾವಾಗ ಹಸು ಸಾಕೋರು ಯಾರು ಇಲ್ಲ. ಆ ಹಾಸ್ಪಿಟಲ್ಸ್ ಅಲ್ಲಿ ಆಲ್ರೆಡಿ ಎರಡು ಹಾಸ್ಪಿಟಲ್ ನಮ್ಮ ಕೋಲಾರಕ್ಕೆ ಬೇಕು ಅಂತ ನಾವು ಕೇಳಿದ್ದೀವಿ. ಎರಡು ಹಾಸ್ಪಿಟಲ್ಗೆ ಆಲ್ರೆಡಿ ಫಾಲೋ ಅಪ್ ಮಾಡ್ತಾ ಇದೀವಿ, ಅವ್ರಿಗೆಲ್ಲ ನಮ್ಮ ದಾಖಲೆಗಳೆಲ್ಲ ಒದಗಿಸಿ ಕೊಟ್ಟಿದ್ದೀವಿ. ಎಲ್ಲ ಮಾಡಿ ಅಮ್ಮನಲ್ಲೂರಿಗೆ ಒಂದು ವೆಟರ್ನರಿ ಹಾಸ್ಪಿಟಲ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಖಂಡಿತ.